ಹಾಯ್, ಹಲೋ, ನಮಸ್ಕಾರ. Welcome back THUDAR Brighting Life YouTube channel. ನನ್ನ ಮಲ್ಲಿಗೆ ತೋಟದೊಂದಿಗೆ ಬೆಳೆದುಕೊಂಡಂತಹ ಒಂದು ಡ್ರ್ಯಾಗನ್ ಫ್ರೂಟ್. ಈ ಡ್ರ್ಯಾಗನ್ ಫ್ರೂಟನ್ನು ನಿಮಗೆ ಮೊದಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಆದರೆ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ನಿಮ್ಮ ಡ್ರ್ಯಾಗನ್ ಫ್ರೂಟ್ ಇದ್ದೇ ಒಂದು ವಿಡಿಯೋ ಮಾಡಿ ತೋರಿಸಿ ನಮಗೆ ಅಂತ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ ನೋಡಿ. ಈ ಮಲ್ಲಿಗೆ ತೋಟದೊಂದಿಗೆ ಒಂದು ಸೈಡಲ್ಲಿ ಈ ಡ್ರ್ಯಾಗನ್ ಫ್ರೂಟನ್ನು ಹಾಕಿದ್ದೇನೆ. ಇದನ್ನು ಯಾವುದೇ ಮಾರುವ ಪರ್ಪಸ್ಸಿಂದ ಹಾಕಿದ್ದಲ್ಲ, ಇದರಲ್ಲಿ ಫ್ರೂಟ್ಸ್ ಆದರೆ ನಮಗೆ ಮನೆಗೆ ಆಗ್ತದೆ ಅಂತ ನಾನು ಹಾಕಿದ್ದು. ನಾನು ಡ್ರ್ಯಾಗನ್ ಫ್ರೂಟನ್ನು ತಂದದ್ದು ಯಾವ ನರ್ಸರಿಯಿಂದ ಹೇಳಿದ್ದೇನೆ ಆಲ್ರೆಡಿ. ಆ ನರ್ಸರಿಯ ಬಗ್ಗೆ ನಾನು ವಿಡಿಯೋ ಕೂಡ ಹಾಕಿದ್ದೇನೆ ನಿಮಗೆ. ಆ ನರ್ಸರಿಯಿಂದ ನಾನು ತಂದದ್ದು 3 ಗಿಡ ಮಾತ್ರ ಈ ಡ್ರ್ಯಾಗನ್ ಫ್ರೂಟ್ ಇದ್ದು. ಈ ಗಿಡ ಸ್ವಲ್ಪ ದೊಡ್ಡದಾಗ್ತಾ ಬಂದಾಗ ಅದರಿಂದ ನಾನು ಮತ್ತೆರಡು ಗಿಡವನ್ನಾಗಿ ಅದನ್ನು ಕಟ್ ಮಾಡಿ ಕಸಿ ಮಾಡಿ ನಾನೇ ಬೇರೆ ನಟ್ಟದ್ದು. ಆದರೆ ಅದು ಬದುಕ್ತದೆ ಅಂತ ಧೈರ್ಯ ಇರಲಿಲ್ಲ, ಆದರೆ ಅದು ಬದುಕಿದೆ ನೋಡಿ. ಈ ರೀತಿಯಾಗಿದೆ. ಟೋಟಲಿ ನನ್ನಲ್ಲಿ 5 ಡ್ರ್ಯಾಗನ್ ಫ್ರೂಟ್ ಇದ್ದು ಗಿಡ ಇದೆ, ಕಾಣ್ತಾ ಇದೆ ಅಲ್ವಾ ನೋಡಿ. 5 ಇದೆ. 3 ಗ್ರೋ ಬ್ಯಾಗಲ್ಲಿ ಹಾಕಿದ್ದೇನೆ, 2 ಪಾಟಲ್ಲಿ ಹಾಕಿದ್ದೇನೆ. ಆ ಮೊದಲಿಗೆ ನಾನು ಹಾಕಿದದೇ ಗ್ರೋ ಬ್ಯಾಗಲ್ಲೇ ಹಾಕಿದ್ದು. ಅದನ್ನು ಸಪ್ರೇಟಾಗಿ ಈ ಕಡೆ ತಂದು ಶಿಫ್ಟ್ ಮಾಡುವಾಗ ಅದನ್ನು ಕಟ್ ಮಾಡಿ ನಾನು ಮತ್ತೆ 2 ಗಿಡವನ್ನಾಗಿ ಮಾಡಿ ನೆಟ್ಟದ್ದು. ಇಲ್ಲದಿದ್ದರೆ ಅದರಲ್ಲಿ ಕೂಡ ಫ್ರೂಟ್ ಆಗ್ತಿತ್ತ ಏನೋ. ನಾನು ಒಂದು ಗಿಡವನ್ನು ಕಟ್ ಮಾಡಲಿಲ್ಲ ನೋಡಿ. ಆ ಗಿಡದಿಂದ ಈ ನೋಡಿ ಈಗ ತೋರಿಸ್ತೇನೆ, ಕಾಣ್ತಾ ಇದೆ ಅಲ್ವಾ, ಈ ಗಿಡದಲ್ಲಿಯೇ ಡ್ರ್ಯಾಗನ್ ಫ್ರೂಟ್ ಆದದ್ದು. ನಾನು ಫಸ್ಟಲ್ಲಿ ಬಿಗಿನಿಂಗಲ್ಲಿ ತೋರಿಸಿದೆ ನಿಮಗೆ ಒಂದು ಫ್ರೂಟ್ ಆದದ್ದು. ಆ ಫ್ರೂಟು ಈ ಗಿಡದಲ್ಲಿ ಆದದ್ದು. ಇದು ಸ್ವಲ್ಪ ದೊಡ್ಡದಿದೆ, ಯಾಕೆಂದರೆ ಇದನ್ನು ನಾನು ಕಟ್ ಮಾಡಲಿಲ್ಲ. ಉಳಿದ 2 ಗಿಡಗಳನ್ನು ಕಟ್ ಮಾಡಿ ಮತ್ತೆ ಬೇರೆ 2 ಗಿಡಗಳನ್ನಾಗಿ ಮಾಡಿಕೊಂಡದ್ದು. ಟೋಟಲಿ 5 ಡ್ರ್ಯಾಗನ್ ಫ್ರೂಟ್ ಇದ್ದು ಗಿಡ ಇದೆ. ಇದನ್ನು ಗ್ರೋ ಬ್ಯಾಗಲ್ಲಿ ಕೂಡ ಮಾಡ್ಬೋದು. ಆದರೆ ಇದನ್ನು ಬೆಟರ್ ನನಗೆ ಕಾಣುವುದಾದರೆ ದೊಡ್ಡ ಪಾಟಲ್ಲಿ ಹಾಕುವಂಥದ್ದು ಅಥವಾ ಒಂದು ಬ್ಯಾರಲ್ ಇರುತ್ತೆ ಅಲ್ವಾ, ಅದರದ್ದು ದೊಡ್ಡ ಡ್ರಮ್ ಥರ ಅಂಥದ್ರಲ್ಲಿ ಹಾಕಿದರೆ ಒಳ್ಳೆಯದು. ಅಂದರೆ ಇದು ದೊಡ್ಡದಾಗ್ತದೆ ತುಂಬ. ಆ ಕಾರಣದಿಂದ ಇದನ್ನು ನಾನು ಮತ್ತೆ ಶಿಫ್ಟ್ ಮಾಡಬೇಕು ಅಂತ ಇದ್ದೇನೆ ಈಗ. ಯಾವುದನ್ನು ಗ್ರೋ ಬ್ಯಾಗಲ್ಲಿ ಹಾಕಿದ್ದನ್ನು. ಈಗ ಇದೆರಡನ್ನು ಮುಟ್ಟುವುದಿಲ್ಲ, ಇದನ್ನು ಎರಡನ್ನು ಸಹ ನಾನು ಪಾಟಲ್ಲಿ ಹಾಕಿದ್ದು. ಇದರಲ್ಲಿ ಒಂದರಲ್ಲಿ ಫ್ರೂಟ್ ಆಗಿದೆ, ಇನ್ನೂ ಸ್ವಲ್ಪ ಧೈರ್ಯ ಬಂತು, ಇನ್ನು ಫ್ರೂಟ್ ಆಗ್ಬೋದು ಅಂತ. ನೋಡಿ, ನೀವು ಕೇಳಿದಕ್ಕೋಸ್ಕರ ಇದನ್ನು ಮತ್ತೊಮ್ಮೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೇನೆ. ಒಬ್ಬರು ಕಮೆಂಟ್ಸಲ್ಲಿ ಕೇಳಿದ್ದು ನಿಮ್ಮ ಡ್ರ್ಯಾಗನ್ ಫ್ರೂಟನ್ನು ತೋರಿಸಿ ಅಂತ. ನೋಡಿ, ಇದು ನನ್ನ ಡ್ರ್ಯಾಗನ್ ಫ್ರೂಟ್ನ ಗಿಡ. ಈಗ ಇದನ್ನು ನೀವು ಹೇಳಿದಾಗೆ ನಾನು ಇದನ್ನು ವಿಡಿಯೋ ಮಾಡಿ ಹಾಕಿದ್ದೇನೆ ನೋಡಿ.
ನೋಡಿ, ಈ ತುದಿಯಲ್ಲಿ ಆ ಡ್ರ್ಯಾಗನ್ ಫ್ರೂಟ್ ಆದದ್ದು. ಅಂದರೆ ಡ್ರ್ಯಾಗನ್ ಫ್ರೂಟ್ ಯಾವಾಗಲೂ ಮೇಲೆ ಆಗುವಂಥದ್ದು, ಈಗ ಕೆಳಗೆಯಿಂದ ಏನು ಅದರಲ್ಲಿ ಫ್ರೂಟ್ಗಳಾಗುವುದಿಲ್ಲ. ಎಷ್ಟು ಮೇಲೆ ಬೆಳೀತದೆ ನೋಡಿ, ಅಷ್ಟು ಮೇಲೆ ಬೆಳೆದಾದ ಮೇಲೆ ಅದಕ್ಕೆ ಈ ರೀತಿಯಾಗಿ ಅಡ್ಡ ಏನಾದರೂ ಕಟ್ಟಬೇಕು. ಒಂದು ಟಯರ್ ಹಾಕಿದರೆ, ನನ್ನ ಪ್ಲ್ಯಾನ್ ಪ್ರಕಾರ ಟಯರ್ ಹಾಕಿದರೆ ಅದರ ಒಳಗೆಯಿಂದ ನಾವು ಏನು ಮಾಡ್ಬೋದು, ಅದನ್ನು ಕೊಟ್ಟು ಅದು ಕೆಳಗೆ ಬಾಗುವಾಗೆ ಮಾಡ್ಬೋದು. ಆಗ ಅದರಲ್ಲಿ ನಿಮಗೆ ಡ್ರ್ಯಾಗನ್ ಫ್ರೂಟ್ ಆಗಲಿಕ್ಕೆ ಸಹಾಯ ಆಗ್ತದೆ. ನಾವು ಕೂಡ ಅದೇ ಹಾಗೆ ಮಾಡಬೇಕು ಅಂತ ಈ ರೀತಿಯನ್ನೆಲ್ಲ ಕೋಲನ್ನು ನೋಡಿ ಕಾಣ್ತಾ ಇದೆ ಅಲ್ವಾ ನಿಮಗೆ. ಇದೆಲ್ಲವನ್ನು ನನ್ನ ಹಸ್ಬೆಂಡ್ ಮಾಡಿದ್ದು, ಕಟ್ಟಿ ಎಲ್ಲ ಮಾಡಿಟ್ಟಿದ್ದಾರೆ ಅದಕ್ಕೆ ಸಪೋರ್ಟಿವ್ ಆಗಿ. ಅಂದರೆ ಬೇರೆ ಏನೂ ಇಲ್ಲ ಅಲ್ಲಿ, ಸಪೋರ್ಟಿವ್ ಆಗಿ ಆ ಪಾಟಲ್ಲಿ ಹಾಕಿದ ಕಾರಣ ಇದನ್ನು ಈ ರೀತಿಯಾಗಿ ನಾವು ಹಾಕಿದ್ದೇವೆ. ನೋಡಿ, ಸುತ್ತ ಕೋಲನ್ನು ಇಟ್ಟು ಅದಕ್ಕೆ ಆಧಾರವನ್ನಾಗಿ ಮಾಡಿದ್ದೇವೆ. ಇನ್ನು ಅದಕ್ಕೆ ಪ್ಲ್ಯಾನ್ ಇದೆ, ಆ ಟಯರನ್ನು ಹಾಕಿ ಏನಾದರೂ ಮಾಡಬೇಕು ಮೇಲೆ, ಅಥವಾ ಮೇಲೆ ಕೋಲನ್ನೆಲ್ಲ ಅಡ್ಡ ಕಟ್ಟಿ ಅದಕ್ಕೆ ಫ್ರೂಟ್ ಆಗುವ ಹಾಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ. ನೋಡಿ, ಅದು ಒಂದೇ ಇದರಲ್ಲಿ ಹೋಗಲ್ಲ, ಆಚೆ ಈಚೆ ಎಲ್ಲ ಬಾಗ್ತದೆ. ಅದನ್ನು ನಾವು ಸರಿ ಮಾಡಬೇಕು, ಅದಕ್ಕೆ ಕಟ್ಟಬೇಕು. ಇದನ್ನೀಗ ಅಲ್ಲೇ ಬಿಟ್ಟಿದ್ದೇವೆ ನಾವು, ಏನು ಮಾಡಲಿಕ್ಕೆ ಹೋಗಲಿಲ್ಲ. ಎಷ್ಟು ಉದ್ದ ಬೆಳೀತದೆ ನೋಡುವ, ಸ್ವಲ್ಪ ದೊಡ್ಡದಾದ ಮೇಲೆ ಅದನ್ನು ಮತ್ತೆ ಏನಾದರೂ ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಈ ನೋಡಿ, ಈಗ ತುದಿಯಲ್ಲಿ ಆದದ್ದು. ನಾನು ಅದಕ್ಕೆ ಹೇಳೋದು, ಡ್ರ್ಯಾಗನ್ ಫ್ರೂಟ್ಗಳು ಕೆಳಗೆ ಆಗುವುದಿಲ್ಲ, ಮೇಲೆ ಹೋಗಿಯೇ ಮತ್ತೆ ಹೂ ಬಿಟ್ಟು ಅದರಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ಗಳು ಆಗ್ತವೆ. ನನಗೆ ಆದದ್ದು ಒಂದೇ, ಅದರಲ್ಲಿ ಹೆಚ್ಚು ಅನುಭವ ಏನಿಲ್ಲ ನನಗೆ. ಆದರೂ ಇಷ್ಟು ಇದು ಹಾಕಿ ನಾನು ಒಂದು ವರ್ಷ ಆಯಿತು ಮಾತ್ರ. ಒಂದು ವರ್ಷದ ನಂತರ ಇದರಲ್ಲಿ ಆದದ್ದು. ಮೊದಲೇ ಆಗ್ತಿತ್ತ ಏನೋ, ನಾನು ಅದನ್ನು ಕಟ್ ಮಾಡಿ ಬೇರೆ ಇನ್ನೆರಡು ಗಿಡವನ್ನಾಗಿ ಮಾಡಿದೆ ಅಲ್ವಾ, ಆ ರೀಸನಿಂದ ಏನೋ ನನಗೆ ಫ್ರೂಟ್ಸ್ಗಳು ಆಗಿಲ್ಲ. ಆದ ಕಾರಣ ಒಂದು ಗಿಡದಲ್ಲಿ ಮಾತ್ರ ಈ ಡ್ರ್ಯಾಗನ್ ಫ್ರೂಟ್ ಆಗಿದೆ. ಈ ಮಲ್ಲಿಗೆ ಗಿಡದ ಬಗ್ಗೆ ನಿಮಗೆ ಆಲ್ರೆಡಿ ತುಂಬ ಮಾಹಿತಿಯನ್ನು ನೀಡಿದ್ದೇನೆ. ಮತ್ತೇನಾದರೂ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸಲ್ಲಿ ಕೇಳಿ, ಖಂಡಿತವಾಗಿ ಉತ್ತರಿಸ್ತೇನೆ ನಾನು. ಇದರೊಂದಿಗೆ ಈ ಸಬ್ಸ್ಕ್ರೈಬ್ ಮಾಡದೆ ಯಾರು ಈ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನೂ ಉತ್ತಮ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಇದು ನನಗೆ ಹೆಲ್ಪ್ ಆಗ್ತದೆ. ನೋಡಿ, ಇದು ಕೆಳಗೆ ಸಣ್ಣ ಪಾಟಲ್ಲಿ ನೆಟ್ಟಂತಹ ಗಿಡ ಇದು. ಇದೀಗ ಟ್ಯಾರಿಸ್ ಮೇಲೆ ಹಾಕಿದ್ದೇನೆ ನಾನು. ಸಣ್ಣ ಪಾಟಲ್ಲಿ ಇದ್ದಂತಹ ಗಿಡ ಅಂದರೆ ಸ್ವಲ್ಪ ಅದು ದೊಡ್ಡದಾಯಿತು. ಆಗ ನಾನು ಏನು ಮಾಡ್ತೇನೆ, ಇದನ್ನು ಹೇಳಿದ್ದೇನೆ ಮೊದಲು ಕೂಡ, ಇನ್ನೊಮ್ಮೆ ಹೇಳ್ತಿದ್ದೇನೆ ಅಷ್ಟೇ. ದೊಡ್ಡದಾದಾಗ ಅದಕ್ಕೆ ಬೇರು ಹೋಗಲಿಕ್ಕೆ ಜಾಗ ಬೇಕಲ್ವಾ, ಅದಕ್ಕೆ ನಾವು ಅದಕ್ಕೆ ಅನುಕೂಲ ಮಾಡಿ ಕೊಡಬೇಕು. ಅದಕ್ಕೋಸ್ಕರ ನಾನು ಆ ಸಣ್ಣ ಪಾಟಲ್ಲಿ ಇದ್ದಂತಹ ಗಿಡವನ್ನು ತೆಗೆದು ಮೇಲೆ ನನ್ನ ದೊಡ್ಡ ಪಾಟಲ್ಲಿ ಇದ್ದಂತಹ ಕೆಲವು ಗಿಡಗಳು ಸತ್ತು ಹೋಗಿತ್ತು, ಅವುಗಳನ್ನು ತೆಗೆದು ಹಾಕಿದ್ದೆ. ಮಳೆಗಾಲದಲ್ಲಿ ಕೆಲವೊಂದು ಈ ರೀತಿಯ ಪ್ರಾಬ್ಲಮ್ಗಳು ಆಗ್ತವೆ ನಮಗೆ. ಆಗ ಆ ಗಿಡವನ್ನು ತೆಗೆದು ಹಾಕಿ ಈ ಸಣ್ಣ ಪಾಟಲ್ಲಿದ್ದಂತಹ ಗಿಡವನ್ನು ಇಲ್ಲಿ ಶಿಫ್ಟ್ ಮಾಡಿದೆ ನಾನು. ಇಲ್ಲಿ ಶಿಫ್ಟ್ ಮಾಡಿದಾಗ ಇದು ಸ್ವಲ್ಪ ದೊಡ್ಡದಾಗಿತ್ತು ವಿನಃ ಅಷ್ಟು ಒಳ್ಳೆಯದಾಗಿ ಏನು ಇರಲಿಲ್ಲ. ನಾನು ಇದನ್ನು ರೀಪಾಟಿಂಗ್ ಮಾಡಿದೆ ನೋಡಿ. ಈ ರೀಪಾಟಿಂಗ್ ಮಾಡಿದ ನಂತರ ರಿಸಲ್ಟು ಒಳ್ಳೆಯ ರಿಸಲ್ಟ್ ಬಂದಿದೆ ನನಗೆ. ಇದರಲ್ಲಿ ನೋಡಿ ತುಂಬಾ ತುಂಬ ಮಲ್ಲಿಗೆ ಆಗ್ತಾ ಇದೆ ನೋಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಮಲ್ಲಿಗೆ ಆಗ್ತಿದೆ ಅಂದರೆ ತುಂಬ ಮಲ್ಲಿಗೆ ಆಗ್ತದೆ. ಈ ಎರಡು ಪಾಟನ್ನು ಈ ರೀತಿ ಮಾಡಿದ್ದೇನೆ. ಎರಡು ಪಾಟಲ್ಲಿ ಕೂಡ ಒಳ್ಳೆಯ ಮಲ್ಲಿಗೆ ಸಿಗ್ತಾ ಉಂಟು ನನಗೆ. ಗಿಡ ಕೂಡ ಒಳ್ಳೆ ರೀತಿಯಾಗಿ ಬೆಳೆದು ಬಂದಿದೆ. ಇದನ್ನು ನಾನು ರೀಪಾಟಿಂಗ್ ಮಾಡುವ ಸಂದರ್ಭದಲ್ಲಿ ಟ್ರಿಮ್ ಮಾಡಿ ಹಾಕಿದ್ದೆ, ಆದರೆ ಇದು ಚಿಗುರಿ ಈ ರೀತಿಯಾಗಿ ಮಲ್ಲಿಗೆ ಬಂದಿದೆ. ಈ ಕೆಲವೊಂದು ವಿಡಿಯೋಗಳಲ್ಲಿ ಕೆಲವೊಂದು ರೀತಿಯಾದಂತಹ ಕಮೆಂಟ್ಸ್ಗಳು ಬಂದಿದೆ. ಆ ಕಮೆಂಟ್ಸನ್ನು ನೋಡಿದಾಗ ತುಂಬ ಖುಷಿಯಾಯಿತು. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಿ, ಈ ರೀತಿಯಾಗಿ ಸಪೋರ್ಟ್ ಕೊಡ್ತಾ ಇರಿ. ನಾನು ಕೂಡ ಉತ್ತಮವಾದ ವೀಡಿಯೋಸ್ಗಳನ್ನು ನಿಮಗೆ ಹಾಕಲಿಕ್ಕೆ ಪ್ರಯತ್ನ ಪಡ್ತೇನೆ. ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ ನನಗೆ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕಲಿಕ್ಕೆ ಆಗ್ತಾ ಇಲ್ಲ ಅಂತ. ಕೆಲವೊಂದು ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದ, ಅಂದರೆ ನಾನು ಕೆಲಸಕ್ಕೆ ಹೋಗ್ತಿರುವುದರಿಂದ ಈ ಪ್ರಾಬ್ಲಮ್ಸ್ಗಳು ಆಗ್ತಾಯಿವೆ. ನಾನು ಯಾವ ಕೆಲಸ ಮಾಡ್ತಿದ್ದೇನೆ ಅಂದರೆ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ನಾನು. ಆದ ಕಾರಣ ನನಗೆ ಬೆಳಗ್ಗೆ ಹೋದವಳು ಸಂಜೆಯೇ ಬರುವುದಲ್ವ, ಈ ಒಂದು ಕಾರಣದಿಂದ ನನಗೆ ಸಂಜೆ ಬಂದ ನಂತರ ಇದೇ ಈ ಗಿಡದ ಆರೈಕೆ ಆಗಿರ್ಬೋದು, ಮತ್ತು ನನಗೆ ಬೇರೆ ಬೇರೆ ಕೆಲವೊಂದು ಕೆಲಸಗಳಿವೆ, ಅವುಗಳನ್ನು ಮಾಡ್ತಾ ಇರ್ತೇನೆ. ಆದ್ದರಿಂದ ನನಗೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ. ಆ ರೀಸನಿಂದ ನನಗೆ ಕನ್ಸಿಸ್ಟೆನ್ಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ನಾನು ಟ್ರೈ ಮಾಡ್ತಾ ಇದ್ದೇನೆ ನನ್ನಿಂದ ಆದಷ್ಟು ವಿಡಿಯೋವನ್ನು ಹಾಕಲಿಕ್ಕೆ. ಲೈಫಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಥವಾ ನಮ್ಮ ಲೈಫಲ್ಲಿ ಕಷ್ಟ ಅಂತ ನಾವು ಕೈಕಟ್ಟಿ ಕೂತ್ರೆ ನಮಗೆ ಏನೂ ಆಗೋದಿಲ್ಲ ಅಲ್ವಾ. ಆ ಒಂದು ರೀಸನಿಂದ ನಾನು ಕೆಲಸ ಮಾಡೋದು ನನಗೆ ಅದು ಸಾಕಾಗೋದಿಲ್ಲ. ಅಂದರೆ ನಮ್ಮ ಲೈಫ್ ಲೀಡ್ ಮಾಡಲಿಕ್ಕೆ ನಮಗೆ ಎಷ್ಟು ಬೇಕು ಅದನ್ನು ನಾವೇ ದುಡಿಬೇಕು. ಆ ಒಂದು ರೀಸನಿಂದ ನನಗೆ ಸಿಕ್ಕಿದಂತಹ ಶಾರ್ಟ್ ಟೈಮನ್ನು ಕೂಡ ನಾನು ಯೂಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯಾದ ಕೆಲಸಗಳನ್ನು ನಾನು ಮಾಡ್ತಾ ಇದ್ದೇನೆ. ಅದು ಒಂದು ನೀವು ನಿಮಗೆ ಗೊತ್ತಿರುವ ಹಾಗೆ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ನಾನು ಲೆಕ್ಚರರ್ ಜಾಬ್ ಕೂಡ ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ THUDAR@ chicken masala, chicken ಪುಳಿಮುಂಚಿ ಮಸಾಲವನ್ನು ನಾನು ಹೋಮ್ ಮೇಡಾಗಿ ಯಾವುದೇ ಪ್ರಿಸರ್ವೇಷನ್ ಇಲ್ಲದೆ, ಯಾವುದೇ ಕಲರ್ ಇಲ್ಲದೆ ನ್ಯಾಚುರಲ್ ಆಗಿ ನಾವು ಮನೆಯಲ್ಲಿ ಹೇಗೆ ಯೂಸ್ ಮಾಡ್ತೇವೆ ಆ ಒಂದು ಮಸಾಲವನ್ನು ರೆಡಿ ಮಾಡಿ ಶಾಪ್ಗೆ ಕೂಡ ಕೊಡ್ತೇನೆ. ಮತ್ತು ಚಿಕನ್ ಸ್ಟಾಲ್ಸ್ಗಳಿಗೆ ಕೂಡ ಕೊಡ್ತೇನೆ. ಮತ್ತು ಯಾರಿಗೆ ಬೇಕು ನೋಡಿ ಅಂಥವರು ಡಿಮ್ಯಾಂಡ್ ಮಾಡಿದ ಹಾಗೆ, ಅಂದರೆ 1 kg, ಅರ್ಧ kg, ಕಾಲು kg, ಎಷ್ಟು ಕ್ವಾಂಟಿಟಿಯಲ್ಲಿ ಅವರು ಕೇಳ್ತಾರೆ ನೋಡಿ, ಆ ಕ್ವಾಂಟಿಟಿಯಲ್ಲಿ ನಾನು ಅವರಿಗೆ ಪ್ರೊವೈಡ್ ಮಾಡ್ತೇನೆ. ನಾನು ಏನು ಮಸಾಲವನ್ನು ಮಾಡ್ತೇನೆ ನೋಡಿ, ಅದು ಮುಂದಿನ ವೀಡಿಯೋದಲ್ಲಿ ನಿಮಗೆ ಈ ಮಲ್ಲಿಗೆ ಕೃಷಿಯೊಟ್ಟಿಗೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೇನೆ. ಆಸಕ್ತಿ ಇದ್ದವರು ಅದನ್ನು ನೋಡ್ಬೋದು. ಬೇಕಾದಲ್ಲಿ ಕಮೆಂಟಲ್ಲಿ ನನಗೆ ತಿಳಿಸಿ. ಯಾರಿಗಾದರೂ ಬೇಕಾದಲ್ಲಿ ನಾನು ಅದನ್ನು ತಲುಪಿಸುವ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ವಿದಿನ್ ಮ್ಯಾಂಗ್ಳೂರ್. ಇದರೊಂದಿಗೆ ಡಿಜಿಟಲ್ ಸ್ಕಿಲ್ಗಳನ್ನು ಕಲಿತು ಅದರಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದೇನೆ ನಾನು. ಇಂಟ್ರೆಸ್ಟ್ ಇದ್ದವರು ಡಿಜಿಟಲ್ ಎಂದು ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅದರ ಡೀಟೇಲ್ಸನ್ನು ನಿಮಗೆ ಕೊಡ್ತೇನೆ. ಇದೆಲ್ಲ ಜೆನ್ಯೂನ್ ಆಗಿ ನಾನು ಮಾಡ್ತಾ ಇರುವಂತಹ ವರ್ಕ್ಸ್ಗಳು. ಇದನ್ನು ನಾನು ನಿಮಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರುವ ಎಲ್ಲ ಸಬ್ಸ್ಕ್ರೈಬರ್ಸ್ಗಳು ಅಥವಾ ವ್ಯೂವರ್ಸ್ಗಳಿಗೆ ಹೆಲ್ಪ್ ಆಗಲಿ, ನನ್ನ ಹಾಗೆ ಪ್ರತಿಯೊಬ್ಬರು ಕೂಡ ಏನಾದರೂ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕು, ಲೈಫನ್ನು ಯಾವ ರೀತಿಯಾಗಿ ಲೀಡ್ ಮಾಡಬೇಕು ಅಂದರೆ ನಾನೇನು ಸಾಧನೆ ಮಾಡ್ತಿದ್ದೇನೆ ಅಂತ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಒಂದು ಲೈಫಲ್ಲಿ ಏನು ಕಷ್ಟ ಸುಖಗಳು ಇದ್ದೇ ಇರ್ತದವೆ ನೋಡಿ. ಅದನ್ನು ನಾವು ಸರಿಯಾಗಿ ತೂಗಿಸ್ಕೊಂಡು ಹೋಗಬೇಕಾದ್ರೆ ನಾವು ಎಷ್ಟು ಕೆಲಸ ಮಾಡಿದರೂ ಸಾಕಾಗಲ್ಲ ಅಲ್ವಾ? ಆ ಕಾರಣಕ್ಕಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಇದನ್ನು ನೋಡಿ ಮಾಡ್ಬೋದು. ನೋಡಿ ನನ್ನ ಪೈಪಿನ ಗತಿ ಏನಾಗಿದೆ ಎಂದು. ಈ ಪೈಪಲ್ಲಿ ನಾನು ನೀರು ಬಿಡ್ತಾ ಇದ್ದೆ ಮೇಲೆ, ಅದು ಮಿಡ್ಲಲ್ಲಿ ಬಿಸಿಲಿಗೆ, ತುಂಬ ಬಿಸಿಲಿದೆ ಅಲ್ವಾ, ಈ ಬಿಸಿಲಿಗೆ ಮಿಡ್ಲಲ್ಲಿ ಕಟ್ಟಾಗಿದೆ ನೋಡಿ, ಈ ರೀತಿ ಕಟ್ಟಾಗಿದೆ. ಈಗ ಅದರ ನಾನು ಹೇಳ್ತಿದ್ದೆ ಅಲ್ಲ, ನಾನು ಇದು ಗಿಡಗಳಿಗೆ ಯಾವುದೇ ರೀತಿಯ ಪೆಟ್ಟಾಗದ ಹಾಗೆ ನಾನು ಈಗ ಈ ಪೈಪಿನ ಮೂಲಕ ನೀರನ್ನು ಬಿಡ್ತಾ ಇದ್ದೇನೆ ಅಂತ. ಅದು ಸ್ವಲ್ಪ ಶವರ್ ಟೈಪಲ್ಲಿ ನೀರು ಬರ್ತದೆ, ಅದು ಸ್ವಲ್ಪ ನನಗೆ ನೀರು ಬಿಡಲಿಕ್ಕೆ ಕೂಡ ಸ್ವಲ್ಪ ಈಸಿ ಆಗ್ತದೆ ನೋಡಿ. ಇದು ಸಂಜೆ ಆಗ್ತಾ ಬಂದಿದೆ, ನಾನು ವಿಡಿಯೋ ಮಾಡುವಾಗ ನಿಮಗೆ ಕಾಣ್ಬೋದು. ನನಗೆ ಸಿಕ್ಕಿದ ಟೈಮಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಅವರು ಕೇಳ್ತಾ ಇದ್ದೆ ಅಲ್ವಾ, ನಿಮಗೆ ಎಷ್ಟು ಮಲ್ಲಿಗೆ ಆಗ್ತದೆ ಮೇಡಮ್ ಅಂತ. ನೋಡಿ, ಇದು ನನಗೆ ಸಿಕ್ಕಿದಂಥ ಮಲ್ಲಿಗೆ, ಎಷ್ಟು ಮಲ್ಲಿಗೆ ನನಗೆ ಆಗ್ತದೆ. ಇದರಲ್ಲಿ 3 ಚೆಂಡು ಸಿಕ್ಕಿದೆ ನನಗೆ. ಇದನ್ನು ನಾನು ಕಟ್ಟಿ ಇನ್ನು ಮಾರ್ಕೆಟ್ಗೆ ಕೊಡಬೇಕು. ನಿಮಗೆ ಗೊತ್ತಿರುವ ಹಾಗೆ ಡೈಲಿ ಒಂದೇ ರೀತಿಯಾಗಿ ನಮಗೆ ಹೂವು ಸಿಗಲ್ಲ. ಒಂದು ದಿವಸ ಜಾಸ್ತಿ ಹೂವು ಸಿಗ್ತದೆ, ಒಂದು ದಿವಸ ಕಡಿಮೆ ಹೂವು ಸಿಗ್ತದೆ. ನನಗೆ ಇದು ಇವತ್ತು ಸಿಕ್ಕಿದಂತಹ ಮಲ್ಲಿಗೆ. ಇನ್ನು ನನಗೆ ಜಾಸ್ತಿ ಕೂಡ ಸಿಗ್ಬೋದು, ಕಡಿಮೆ ಕೂಡ ಆಗ್ಬೋದು. ಇನ್ನು ಸೀಸನಲ್ಲಿ ಆಗ್ತದೆ. ಈ ಬಿಸಿಲು ಬರುವಾಗ ನಮಗೆ ಮಲ್ಲಿಗೆ ಹೆಚ್ಚಾಗ್ತದೆ, ಹಾಗೆ ದರ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಮಲ್ಲಿಗೆ ಜಾಸ್ತಿ ಆದ ಹಾಗೆ ದರ ಕಡಿಮೆ ಆಗ್ತದೆ. ಹಾಗಂತ ತುಂಬ ಏನು ಕಡಿಮೆ ಆಗಲ್ಲ. ನಾನೀಗ ಪ್ರತಿಯೊಬ್ಬರಿಗೆ ಹೇಳೋದು ಈಗ ಮಲ್ಲಿಗೆ ಕೃಷಿಯನ್ನು ಮಾಡ್ಬೋದು ಅಂತ. ಯಾಕಂದರೆ ಈಗ ಮೊದಲಿನ ಹಾಗೆ ತುಂಬ ಕಡಿಮೆ ಏನು ದರ ಬರುವುದಿಲ್ಲ.
ದಿನದಿಂದ ದಿನಕ್ಕೆ ರೇಟ್ ವೇರಿಯೇಷನ್ ಆಗ್ತದೆ ಹೌದು, ಆದರೆ ಮೊದಲಿನ ಹಾಗೆ 100-200 ರೂಪಾಯಿಗೆ ಕಡಿಮೆ, ತುಂಬ ಕಡಿಮೆ ಬರುವುದು. ಆದ ಕಾರಣ ಎಲ್ಲರೂ ಈ ಕೃಷಿಯನ್ನು ಮಾಡಿ ಅಂತ ನಾನು ಅಡ್ವೈಸ್ ಮಾಡ್ತೇನೆ. ನೋಡಿ, ಇದು ಮಾರ್ಕೆಟಿಗೆ ಕೊಂಡೋಗ್ಲಿಕ್ಕೆ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿಟ್ಟಿದ್ದೇನೆ. ಇನ್ನು ಇದನ್ನು ಮಾರ್ಕೆಟಿಗೆ ಕೊಂಡೋಗಬೇಕು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.